ಪೊಲೀಸ್ನವರು ತನಿಖೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಈ ಸ್ಪಾಟಿಗೆ ಹೋಗಿದ್ದಾರೆ.
ಕಾಣಂಗಿಲ್ಲ ನನಗೆ.
ಅದು ನೋಡಿಬಿಟ್ಟು ನಾನು ಏನಾಗಿದೆ ಅಂತ ಆಮೇಲೆ ರಿಯಾಕ್ಟ್ ಮಾಡ್ತೀನಿ.
ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ.
ಯಾವುದಕ್ಕೂ ಜಿಲ್ಲಾಡಳಿತದಿಂದ ಡಿ ಜೆ ಈ ವರ್ಷ ಯಾವುದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ, ಕೊಡೋದಿಲ್ಲ.
ಆಯೋಜಕರು.
ಎಲ್ಲರೂ ಬಿಡ್ತಾ ಇದ್ದಾರಪ್ಪ. ಹೋದ ವರ್ಷ ಹದಿನಾರು ಜನ ಕಿವುಡಾಗಿದೆ. ನೀವೇ ನೋಡಿದ್ರಿ, ಸೊರಬದ ನೀವೇ ರಿಪೋರ್ಟ್ ಮಾಡಿದ್ರಿ.
Down, logo down sir, ಚೂರು.
ಸರ್ಕಲ್ ಇನ್ಸ್ಪೆಕ್ಟ್ರು ಕಿವಿದ್ದಾಗಿ ಅವನ ಹಾಸ್ಪಿಟ್ಲ್ ಶಿವಮೊಗ್ಗ ಶಿಫ್ಟ್ ಮಾಡಿದ್ದಾರೆ. ನಾಲ್ಕು ನಾಲ್ಕು ಲಕ್ಷ ಜನ ಸೇರಿದೆ ದುರ್ಗದಲ್ಲಿ ಇರೋದು ಕಂಜೆಸ್ಟೆಡ್ ರೋಡಲ್ಲಿ ಎಷ್ಟು ಪರಿಸರ ಹಾಳಾಗ್ತದೆ. ಹದಿನೈದು ದಿವಸ, ಇಪ್ಪತ್ತು ದಿವಸ ನಗರಸಭೆಯಲ್ಲಿ ಕ್ಲೀನ್ ಮಾಡೋಕ್ಕೆ ಬೇಕು. ಅದು ನಮ್ಮ ಜಿಲ್ಲೆ ಜನ ಹೊರತುಪಡಿಸಿ ಬೇರೆ ಜಿಲ್ಲೆ ಭಾಳ ಬರ್ತದೆ. ಇದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ? ಸಿ, ಉದ್ದೇಶ ಗಣಪತಿ ನಾವು ಭಕ್ತಿ ಮಾಡಬೇಕು. ಈಗ ನೋಡಿ, ನೀನು ಹೊಳಲ್ಕೆರೆ ಪೇಪರ್ ನೋಡಿದ್ವಿ ಇವತ್ತು. ಕ್ಲೀನಾಗಿ ಹಳೆ ನಮ್ಮ ಸಂಸ್ಕೃತಿ, ನಮ್ಮ ಹಳೆಯ ಸಂಸ್ಕೃತಿಗಳು, ಡೊಳ್ಳು ಕುಣಿತ, ಅವು ಇವು ಭಾಳ ಇದೆ ನಮ್ಮವು. ಜಾನಪದ ಹಾಡುಗಳು, ಕೋಲಾಟ ಒಳ್ಳೊಳ್ಳೆ ಇದ್ದಾವೆ, ಅದನ್ನು ಬಳಸ್ಕೊಳ್ಳಿ. ಈ ಸೌಂಡ್ಗೆ ಎಲ್ಲೂ ನೋಡಿ, ನನಗೆ ನನಗೆ ಒಂದು ನಿಮಿಷ ಕೇಳಿ, ನನಗೆ ಮಾಹಿತಿ ಪ್ರಕಾರ ಎಲ್ಲೂ ಕೊಟ್ಟಿಲ್ಲ.
ಅದು ಕೆಲವೊಂದು ಜಿಲ್ಲೆಗೆ ಮತ್ತೆ ಕೊಟ್ಟಿದ್ದಾರಲ್ಲ ಸರ್, ಮತ್ತೆ ಡಿ ಜೆಗಳು ವಿಜಯನಗರ ಕೊಟ್ಟಿದ್ದಾರೆ.
Logo down.
ಕೊಟ್ಟಿದ್ರೆ ತಪ್ಪದು. ಯಾಕಂದರೆ it is a government order, speci clearly government order. ಅದ್ರ ಮೇಲೆ ಕೋರ್ಟ್ಗೆ, ಹೈಕೋರ್ಟ್ ಕೋರ್ಟ್ ಡಿಸ್ಮಿಸ್ ಮಾಡಿದೆ ಪಿಟಿಷನ್ನ.
ಸರ್, ಈಗ ಗಣೇಶೋತ್ಸವ
ನಿಷೇಧ ಮಾಡೋದಿಲ್ಲ. ನಿಷೇಧ ಹೇಗೆ ಮಾಡ್ತಾರೆ? ಸಿ, ಧಾರ್ಮಿಕ ವಿಧಿವಿಧಾನದಲ್ಲಿ ಪೂಜೆ ಮಾಡಿ, ಧಾರ್ಮಿಕ ವಿಧಿವಿಧಾನದಲ್ಲಿ ಪೂಜೆ ಮಾಡಿ, ಆಯ್ತಾಯ್ತಾ? ಅದಕ್ಕೆ ಯಾರೂ ಅಡ್ಡಿಪಡಿಸೋದಿಲ್ಲ. ಅದಕ್ಕೆ ಸರ್ಕಾರ ಆಗಿದ್ದು ಸಾರ್ವಜನಿಕರು ಸಪೋರ್ಟ್ ಕೊಡ್ತಾರೆ. ನಾಲ್ಕಿನ ಜಾವ, ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆ ಹೋಗಿ ಕುಣ್ಕೊಂಡು ಇಡೀ ತಾಲೂಕು ಟೌನ್ಗಳಿಗೆಲ್ಲ ಶಬ್ದ ಮಾಡ್ಕೊಂಡು ಎಷ್ಟು ಡಿಸ್ಟರ್ಬ್ ಆಗ್ತದೆ, ಮಾ ಶಬ್ದ ಮಾಲಿನ್ಯ ಆಗ್ತದೆ, ಕಿವಿಗಳು ಹೋಗಿದ್ದಾವೆ ಹದಿನಾರು ಜನ ಹೋದ ಸರಿ.
ಟಚ್ ಆಗಿಲ್ಲ.
ಯಾರು ಜವಾಬ್ದಾರಿ ಅದಕ್ಕೆ? ಇವಾಗ ಹೇಳಿದ್ನಲ್ರಿ ಕನ್ನಡದಲ್ಲಿ, ಯಾವುದೇ ಕಾರಣಕ್ಕೂ ಡಿ ಜೆ ಪರ್ಮಿಷನ್ ಕೊಡೋದಿಲ್ಲ.
ಸರ್, ಈಗ
It is ruled out.
ಈಗ ಮಂಡ್ಯದಲ್ಲಿ ಕಳೆದ ಬಾರಿನೂ ಕೂಡ.